ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news channel. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧಿ. ಸರ್ಕಾರ ಘೋಷಿಸಿದ ಕಬ್ಬಿನ ದರ ಜಾರಿಯಾಗಲಿ ಮಲ್ಲಿಕಾರ್ಜುನ್ ಪಾಟೀಲ್. ಚಿಟಗುಪ್ಪ ಸರ್ಕಾರ ಘೋಷಿಸಿದ ಪ್ರತಿ ಟನ್ ಕಬ್ಬಿ ಕಬ್ಬಿನ ಬೆಲೆಗೆ ಮೂರು ಸಾವಿರ ಮೂರುನೂರು ದರ ಬೀದರ್ ಜಿಲ್ಲೆಯಲ್ಲಿ ಜಾರಿಗೆ ತರುವಂತೆ ಒತ್ತಾಯಿಸಿ ನಿನ್ನೆ ನಡೆದ ಕರ್ನಾಟಕ ರಾಜ್ಯ ರೈತರ ಸಂಘದ ಪ್ರತಿಭಟನೆ ಮತ್ತು ಚಳವಳಿಯಲ್ಲಿ ಜಿಲ್ಲಾಧಿಕಾರಿಗಳು ಬಂದಿದ್ದರು. ಪ್ರತಿಭಟನೆಯಲ್ಲಿ ಯಾವುದೇ ರೀತಿ ಅಂತಿಮ ನಿರ್ಣಯ ಬರಲಿಲ್ಲ. ಪತ್ರಿಕಾಗೋಷ್ಠಿ ಕರೆದಿರುವ BSSK ನಿರ್ದೇಶಕರ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಮಾತನಾಡಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೇಂದ್ರ ಸರ್ಕಾರ ಎಂಆರ್ಪಿ ರೇಟ್ ಮೂರು ಸಾವಿರ ಐದುನೂರ ಐವತ್ತು ರೂಪಾಯಿ ನಿಗದಿ ಮಾಡಿದೆ, ರಾಜ್ಯ ಸರ್ಕಾರ ಮೂರು ಸಾವಿರ ಮೂರುನೂರು ರೂಪಾಯಿ ನಿಗದಿ ಮಾಡಿದೆ, ಅವರಿಗೆ ಧನ್ಯವಾದಗಳು. ಆದರೆ ನಿನ್ನೆ ಜಿಲ್ಲಾಧಿಕಾರಿಗಳು ಮಾತನಾಡುವಾಗ recovery payment three point four zero ಆಗಿರುತ್ತದೆ, ಅದರ ಪ್ರಕಾರ ಎರಡು ಸಾವಿರ ಎಂಟುನೂರ ಐವತ್ತು ರೂಪಾಯಿ ಮಾತ್ರ ರಿಕವರಿ ಪ್ರಕಾರ ನಮ್ಮ ದರ ನಿಗದಿಯಾಗುತ್ತದೆ. ಆದರೂ ಕೂಡ ಫ್ಯಾಕ್ಟರಿ ಮಾಲೀಕರ ಜೊತೆಗೆ ಮಾತನಾಡಿ ದರದ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡುವ ಬಗ್ಗೆ ನಾಳೆ ಸಭೆಯನ್ನು ಕರೆದು ಮಾತನಾಡುತ್ತೇನೆ ಎಂದು ಹೇಳಿದ್ದರು. ಆದರೆ ನಾವು ಬೆಳೆದ ಕಬ್ಬಿಗೆ ನೆರೆ ರಾಜ್ಯಗಳಿಗೆ ಹಾಕಿದಾಗ ಅಲ್ಲಿ ಬೆಲೆ ನಮಗೆ ಜಾಸ್ತಿ ಸಿಗುತ್ತದೆ, ನಮ್ಮ ಜಿಲ್ಲೆಯಲ್ಲಿ ಯಾಕೆ ಆಗ್ತಾ ಇಲ್ಲ ಎಂಬ ಪ್ರಶ್ನೆ ಕಾಡುತ್ತಿದೆ. ರಿಕವರಿ ಕಡಿಮೆ ಬರುವುದಾದರೆ ರೈತರ ಹೊಲದಲ್ಲಿ ರಿಕವರಿ ಚೆಕ್ ಮಾಡಿದಾಗ ಸತ್ಯಾಸತ್ಯತೆ ಗೊತ್ತಾಗುತ್ತದೆ. ಬೀದರ್ ಜಿಲ್ಲೆಯಲ್ಲಿ ಈಗಾಗಲೇ ಅತಿವೃಷ್ಟಿಯಿಂದ ಉದ್ದು, ಹಸಿರು ಜೋಳ, ಮೆಕ್ಕೆಜೋಳ ಸಂಪೂರ್ಣವಾಗಿ ನಾಶವಾಗಿದೆ. ಮುಂದಿನ ಬೆಳೆ ಬೆಳೆಯಲು ಯಾವುದೇ ಹೊಲ ಇನ್ನೂ ನಮ್ಮಲ್ಲಿ ಸಿದ್ಧವಾಗಿಲ್ಲ. ಹೀಗಿರುವಾಗ ಕಬ್ಬು ಮಾತ್ರ ನಂಬಿರುವ ರೈತರಿಗೆ ಸರ್ಕಾರ ನಿಗದಿಪಡಿಸಿದ ದರ ಕೊಟ್ಟು ರೈತರಿಗೆ ಸಂಕಷ್ಟದಿಂದ ಮುಕ್ತಗೊಳಿಸಲು ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಜನಪ್ರತಿನಿಧಿಗಳೇ ಮನವರಿಕೆ ಮಾಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರವಿ ಶಿವಪೂಜಿ, ಇಸ್ಮಾಯಿಲ್ ರಾಠೋಡಿ, ಪರಮೇಶ್ವರ್ ಬೊಬ್ಬಡಿ ಉಪಸ್ಥಿತರಿದ್ದರು.
ಎಲ್ಲ ಪತ್ರಕರ್ತರಿಗೆ ಸ್ವಾಗತಿಸುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ನಿನ್ನೆ ಆಗಿದ್ದಂಥ ಹುಮ್ನಾಬಾದ್ನಲ್ಲಿ ರೈತರ ಪ್ರತಿಭಟನೆ, ಅಲ್ಲಿ ಜಿಲ್ಲಾಧಿಕಾರಿಗಳು ಬಂದಿದ್ದರು. ಪ್ರತಿಭಟನೆಯಲ್ಲಿ ಯಾವುದೇ ಒಂದು ಅಂತಿಮ ನಿರ್ಣಯ ಬರಲಿಲ್ಲ. ಕನ್ಫ್ಯೂಷನ್ನಲ್ಲೇ ಪ್ರತಿಭಟನೆ ಮುಕ್ತಾಯಗೊಂಡು ಅದರ ಸಲುವಾಗಿ ಈ ಒಂದು ಪತ್ರಿಕಾ ಮುಖಾಂತರ, ಮೀಡಿಯಾ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡೋದೇನೆಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಎಫ್ ಆರ್ ಪಿ ರೇಟು ಮೂರು ಸಾವಿರ ಐದುನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡ್ಯದ. ಅದೇ ರೀತಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಏನದ ಅಂತಂದ್ರೆ ಮೂರು ಸಾವಿರ ಮೂರ್ನೂರು ರೂಪಾಯಿ ಏನದ ಅಂತಂದ್ರೆ ರೇಟ್ ಫಿಕ್ಸ್ ಮಾಡ್ಯಾರ. ಧನ್ಯವಾದ ಅದ ಅವ್ರಿಗೆ. ಆದ್ರೆ ನಿನ್ನೆ ಜಿಲ್ಲಾಧಿಕಾರಿ ಮೇಡಮ್ ಅವ್ರು ಮಾತಾಡುವಾಗ ರಿಕವರಿ ಒಂದ್ ಪರ್ಸೆಂಟ್ ರಿಕವರಿಗೆ ಏನದ ಅಂದ್ರೆ ಮೂರು ರೂಪಾಯಿ ಇಪ್ಪತ್ತು ನಲ್ವತ್ತು ಪೈಸೆ ಆಗ್ತದ. ಅದ್ರ ಪ್ರಕಾರ ಇಪ್ಪತ್ತೆಂಟು ನೂರ ಐವತ್ತು ಪೈಸೆ ಏನದ, ಇಪ್ಪತ್ತೆಂಟು ನೂರ ಐವತ್ತು ರೂಪಾಯಿ ಏನದ ಅಂತಂದ್ರೆ ನಮ್ಮ ರಿಕವರಿ ಪ್ರಕಾರ ನಮ್ಗೆ ರೇಟ್ ಬೀಳ್ತದ. ನಾ ಆದಷ್ಟು ಕೋಶಿಶಿ ಮಾಡಿ ಏನದ ಅಂತಂದ್ರೆ ಹೆಚ್ಚಿಗೆ ಮಾಡಿ ರೈತ ಫ್ಯಾಕ್ಟ್ರಿ ಮಾಲಕರ ಜೊತೆ ಮಾತಾಡಿ ಏನಾದ್ರು ಬಗೆಹರಿಸ್ತೀನಿ ನಿಮ್ಮ ಮಾತಾಡಿದ್ರು. ಆದ್ರೆ ಇವತ್ತಿನ ದಿವಸ ನಾವು ರೈತರು ಇದೇ ಕಬ್ಬು, ನಮ್ಮ ಭೂಮಿಯಲ್ಲಿ ಬೆಳೆದಂಥ ಕಬ್ಬು ನೆರೆ ರಾಜ್ಯಗಳಿಗೆ ಬೇರೆ ಜಿಲ್ಲೆಗಳಿಗೆ ನಾವು ಹಾಕ್ತಾ ಇದೀವಿ ವರ್ಷಿಗೆ. ಅಲ್ಲಿ ನಮಗೆ ರಿಕವರಿ ಹೆಚ್ಚಿಗೆ ಬರ್ತಾ ಇದೆ, ನಮ್ಗೆ ಹೆಚ್ಚಿಗೆ ರೇಟ್ ಸಿಗ್ತಾ ಇದೆ. ನಮ್ಮ ಜಿಲ್ಲೆ ಯಾಕೆ ಬರ್ತಾ ಇಲ್ಲ? ನಮ್ದೊಂದು ಅನಿಸಿಕೆ ಇದೆ. ನಮ್ಗೆ ಗೊತ್ತಾಗಬೇಕಲ್ಲ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಕಮ್ಮಿ ಆಗ್ತಾ ಇದೆ ರಿಕವರಿ ಅಂತ ಹೇಳಿ. ಒಂದ್ ವೇಳೆ ರಿಕವರಿ ಕಮ್ಮಿ ಬರ್ಲತ್ತಿತ್ತು, ನೀವು ಫಾರ್ಮರ್ ರೈತರ ಹೊಲಗೆ ನೀವು ರಿಕವರಿ ಚೆಕ್ ಮಾಡ್ರಿ, ರೈತರ ಹೊಲಗೆ ರಿಕವರಿ ಚೆಕ್ ಮಾಡ್ರಿ. ಎರಡನೇದಾಗಿ ಇದಕ್ಕಿಂತ ಮೊದಲು ನಾನು ನಿಮ್ಮಲ್ಲಿ ಒಂದು ಈಗ ಆಲ್ರೆಡಿ ಏನೋ ಅಂತಂದ್ರೆ ನಿಮ್ಗೊಂದು ನೋಟ್ ಕೊಟ್ಟಿನ. ಈಗ B S S K factory ನಡೆಯುವಾಗ ಟೆನ್ ಪಾಯಿಂಟ್ ಏಯ್ಟಿ ಸೆವೆನ್ ತನಕ ರಿಕವರಿ ತೆಗೆದಾರ ಇದೇ ಕಬ್ಬು. ಈಗ ನಮ್ಮಲ್ಲಿ ಕಬ್ಬು ಬೆಳೆಸ್ಬೇಕಾದ್ರ ನೀವು ಈಗ ಅರ್ಲಿ ವೆರೈಟಿ ಕೊಡ್ಲತ್ತೀರಿ, ನೀವು ಶುಗರ್ ಪರ್ಸೆಂಟೇಜ್ ಹೆಚ್ಚಿಗೆ ಬರ್ಬೇಕಂತ ಹೇಳಿ ಬಾಸಡದ ಕಬ್ಬು ವೆರೈಟಿ ಬಂದ್ ಮಾಡಿದ್ರಿ, ಎಲ್ಲ ಬಂದ್ ಮಾಡಿದ್ರಿ. ಈಗ ರಿಕವರಿ ಬರೋಂತ ಕಬ್ಬುಗಳೇ ನೀವು ಫ್ಯಾಕ್ಟ್ರಿಗಳಿಗೆ ತೊಗೊಲತ್ತೀರಿ, ನೀವು ಬಸ್ ಫ್ರೀ ಕೊಡ್ಲತ್ತೀರಿ, ಕರೆಂಟ್ ಫ್ರೀ ಕೊಡ್ಲತ್ತೀರಿ, ಎಲ್ಲಕ್ಕೆ ಸಬ್ಸಿಡಿ ಕೊಡ್ಲತ್ತೀರಿ. ಒಂದ್ ವೇಳೆ ಫ್ಯಾಕ್ಟ್ರಿದವ್ರ ಕೈಲಿ ಆಗ್ಲಿಲ್ಲ, ನೀವು ಫ್ಯಾಕ್ಟ್ರಿದವರು ನೀವೆಲ್ಲ ಕುಂತು ಡಿಸ್ಕಷನ್ ಮಾಡಿದಾಗ ನಮ್ಮ ರೈತರಿಗೆ ಮೂರು ಸಾವಿರ ಮುನ್ನೂರು ರೂಪಾಯಿ ನೀವು ಕೊಡ್ತೇನೆ ಅಂತ ಹೇಳಿರಿ. ಮೂರ್ ಸಾವಿರ ಮುನ್ನೂರು ರೂಪಾಯಿ ನಮ್ಗೆ ಕೊಡುವಂತ ನೀವು ಸರ್ಕಾರದವ್ರು ಕೊಡ್ತಾರೋ ಅಥವಾ ಫ್ಯಾಕ್ಟ್ರಿದವ್ರು ಕೊಡ್ತಾರೋ, ಬಟ್ ನಮ್ಮ ಮೂರ್ ಸಾವಿರ ಮುನ್ನೂರು ಕೊಡುವಂತ ವ್ಯವಸ್ಥೆ ಆಗಬೇಕು. ಜಿಲ್ಲಾಧಿಕಾರಿಗಳನ್ನು ಮನವಿ ಮಾಡೋದು ಇಟ್ಟೇ ಅದ.